ಸಂಸ್ಥೆ ಇಳಕಲ್ಲಿಯವರ ವತಿಯಿಂದ ಸ್ವಾಗತವನ್ನು ಕೋರುತ್ತಾ, ಈ ನಮ್ಮ ಸಂಸ್ಥೆಯ ಅಡಿಯಲ್ಲಿ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆಯವರ ನೂರ ತೊಂಬತ್ತ ಐದನೆಯ ಜಯಂತಿ ಉತ್ಸವವನ್ನು ಈ ಸಂಸ್ಥೆಯಿಂದ ಮಾಡ್ತಾ ಇದ್ದೀವಿ. ಇದನ್ನು ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತಾರು ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ, ನಗರಸಭೆ ಎದುರಿಗೆ ಅಲ್ಲಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಮಣಿಪುರ ಗುರುಮಹಂತ ಸ್ವಾಮಿಗಳು, ಚಿತ್ತರಿಗಿ ವಿಜಯಮಹಾಂತೇಶ್ವರ ಸಂಸ್ಥಾನ ಮಠ, ಇಳಕಲ್ ಇವರು ವಹಿಸಲಿದ್ದು, ಇವರ ಜೊತೆಗೆ ಸಾನ್ನಿಧ್ಯವನ್ನು ಬಂತೆ ಪೂಜ್ಯ ಬಂತೆ ಸಂಗಪಾಲ್, ಧಮ್ಮವಿಜಯ ಬುದ್ಧ ವಿಹಾರ, ಸಿಂದಗಿಯವರು ಕೂಡ ಸಾನ್ನಿಧ್ಯವನ್ನು ವಹಿಸಿರುತ್ತಾರೆ. ಇದರ ಜೊತೆಗೆ ಶ್ರೀ ಶೇಬ್ರ ಅಭಿನವ ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಮಹಾಂತೇಶ್ವರ ಹಿರೇಮಠ ನಂದವಾಡಗಿ ಹಾಗೂ ಪರಮ ಪೂಜ್ಯ ಶ್ರೀ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಹುಸೈನ್ ಉರ್ಫ್ ಫೈಸಲ್ ಪಾಷಾ ಇಳಕಲ್ ಹನುಮಸಾಗರ್ ಇವರು ಕೂಡ ಸಾನ್ನಿಧ್ಯವನ್ನು ವಹಿಸುತ್ತಾರೆ. ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಬೆಂಗಳೂರು ಮತ್ತು ಜನಪ್ರಿಯ ಶಾಸಕರು, ಹುನಗುಂದ ಮತಕ್ಷೇತ್ರ ಇವರು ವಹಿಸಿರುತ್ತಾರೆ. ಅಧ್ಯಕ್ಷತೆಯನ್ನು ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀ ಅಶೋಕ್ ಚಲ್ವಾದಿ ಅವರು ವಹಿಸಿಕೊಳ್ತಾ ಇದ್ದಾರೆ. ಗೌರವ ಉಪಸ್ಥಿತಿ ಇರುವಂಥ ಮಹನೀಯರು ಶ್ರೀಮತಿ ಗೌರಮ್ಮ ಎಸ್ ಕಾಶಪ್ಪನವರು, ಮಾಜಿ ಶಾಸಕರು, ಹುನಗುಂದ, ಶ್ರೀಮತಿ ವೀಣಾ ವಿಜಯಾನಂದ ಕಾಶಪ್ಪನವರು, ಮಾಜಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಕೆ ಪಿ ಸಿ ಸಿ ಪ್ರಧಾನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಮಹಿಳಾ ಘಟಕದ ಅಧ್ಯಕ್ಷರು ಆಗಿರ್ತಾರೆ. ಉಪನ್ಯಾಸ ಉಪನ್ಯಾಸಕರಾಗಿ ಬೆಂಗಳೂರಿಂದ ಶ್ರೀ ಡಾಕ್ಟರ್ ಆರ್ ಮೋಹನ್ ರಾಜ್, ರಾಜ್ಯ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಬೆಂಗಳೂರಿವರು ಆಗಮಿಸುತ್ತಾರೆ. ಮುಖ್ಯ ಅತಿಥಿಗಳಾಗಿ ಶರಣಪ್ಪ ಅಮ್ದಿಹಾಳ್, ನಮ್ಮ ಸಮಾಜದ ಹಿರಿಯರು, ಇಳಕಲ್ ಇವರು ವಹಿಸಿರುತ್ತಾರೆ. ಇವರ ಜೊತೆಗೆ ಶ್ರೀ ವಿಜಯ ವಿಜಯ ಮಹಾಂತೇಶ್ ಗದ್ದನಕೇರಿ, ಅಧ್ಯಕ್ಷರು, ಹುನಗುಂದ ಬ್ಲಾಕ್ ಕಾಂಗ್ರೆಸ್ ಹಿಂದುಳಿದ ವರ್ಗ, ಶ್ರೀ ಯುವರಾಜ್ ಚಲವಾದಿ, ಮಾಜಿ ಸದಸ್ಯರು, ನಗರಸಭೆ ಇಳಕಲ್ ಇವರು, ಪರಶುರಾಮ್ ಮಹಾರಾಜ್ನವರು, ರಾಜ್ಯಾಧ್ಯಕ್ಷರು, ಸತ್ಯಶೋಧಕ ಸಂಘ ಬಾಗಲಕೋಟೆ, ಶ್ರೀ ವಿಠ್ಠಲ ಜಕ್ಕ, ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಯುವ ಮುಖಂಡರು, ಶ್ರೀ ಪೌಡಪ್ಪ ಬಸಪ್ಪ ಚಲವಾದಿ, ರಾಜ್ಯ ಉಪಾಧ್ಯಕ್ಷರು, ಕೆ ಪಿ ಸಿ ಸಿ ಬೀದಿ ಬದಿ ವ್ಯಾಪಾರಿಗಳ ಸಂಘ ಹಾಗೂ ಶ್ರೀ ಹನುಮಂತ ನಡುಮಣಿ, ಸಮಾಜದ ಹಿರಿಯರು, ಹುನಗುಂದ್, ಶ್ರೀ ಎಂ ಡಿ ಭಾಗವಾನ್, ಅಧ್ಯಕ್ಷರು, ಭಾಗವಾನ್ ಸಮಾಜ, ಶ್ರೀ ನಾಗೇಶ್ ಕೆ ಹೊಸಕೋಟೆ, ಉಪಾಧ್ಯಕ್ಷರು, ದೀಪು ದೀಕ್ಷಾ ಸಂಸ್ಥೆ ಇಳಕಲ್, ಶ್ರೀ ಸೋಮಶೇಖರ್ ಬಣ್ಣದಮನಿ, ಜಿಲ್ಲಾ ಅಧ್ಯಕ್ಷರು, ಚಲವಾದಿ ಮಹಾಸಭಾ, ವಿಜಯನಗರ ಜಿಲ್ಲೆ ಹೊಸಪೇಟೆ ಹಾಗೂ ಶ್ರೀ ಸಂತೋಷ್ ಬನ್ನಟ್ಟಿ, ಡಿವೈಎಸ್ಪಿ ಹುನಗುಂದಿವರು ಮುಖ್ಯ ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಾರೆ. ಮುಂದಿನದನ್ನು ನಮ್ಮ ಸಂಸ್ಥೆಯ ಕಾರ್ಯದರ್ಶಿಯಾದಂಥ ಶ್ರೀಮತಿ ಸವಿತಾ ಅಶೋಕ್ ಚಲವಾದಿ ಅವರು ನಡೆಸಿಕೊಡ್ತಾ ಇದ್ದಾರೆ. ಎಲ್ಲರಿಗೂ ವಂದನೆ.